Hi guys, welcome back to our YouTube channel. ಇವತ್ತು ನಾವು ಶೂಟಿಂಗಿಗೆ ಎಲ್ಲಿ ಬಂದೀವಿ ಅಂತಂದ್ರೆ ಅಲ್ಲಿ ನೋಡ್ರಿ. ನೀವು ಈ ಕಡೆ ಬರ್ರಿ, ನೀವು ನಮ್ಗೆ ನೋಡ್ರಿ ಅಂತ ಹೋಗೋತಾರ ಲಬ್ ಲಬ್. ಅವರು ಅಲ್ಲಿ ಶೂಟಿಂಗ್ ಮಾಡತ್ತಾರ, ನಾವು ಇಲ್ಲಿ ಖಾಲಿ ಕುಂತೀವಿ. ಯಾಕಂತಂದ್ರೆ ಮಳೆ ಐತೈತ್ರಿ, ನಮ್ಮ ಸೀನ್ ಇಲ್ರಿ. ನಮ್ದು ಇನ್ನೊಬ್ರು ಹೊಸ ಸಿಕ್ಕಾರ ಇಲ್ಲಿ. ಹಲೋ ಸರ್, ಆರಾಮದಿರಿ? ಆರಾಮದಿರಿ? ನಿಮ್ಮ ಹೆಸರು? ನಾನು ನಿಮಗೆ ಹೇಳಕತ್ತೀನಿ, ಹೋಗ್ಬೇಡ್ರಿ, ನಂಗೆ ಅಸಹ್ಯ ಆಕೈತ್ರಿ ಇಲ್ಲೇ ನಿಂದ್ರಿ. ನೀವು ಊಟ ಮಾಡಿರಿಲ್ರಿ? ಮಾತಾಡಂಗಿಲ್ರಿ ನಮ್ಮ ಜೋಡಿ. ಹೌದೇನ್ರಿ? ಹಾಂ ಹಾಂ. ಇವ್ ಅಕ್ಕ, ಇವ್ರು ಅದಾರಲ್ಲ, ಅಲ್ಲಿ ಇದಕ್ಕೆ ಹೋಗಿದ್ರಂತ, ಅವ್ರ ಹುಡುಗಿನ ಬೆಟ್ಟ ಬಂದ್ಕಾರ. ಹುಡುಗಿನ ಹುಡುಗನ ನಿಮ್ಮ ಫ್ರೆಂಡನಾ? ಹಾಂ ಹೌದೌದು, ಅವ್ರ ಫ್ರೆಂಡ್ ಬೆಟ್ಟ ಹಾಕ್ಯಾರ, ಪಾನಿಪುರಿ ತಿನ್ಕೊಂಡ್ ಬಂದಾರಂತ ಅಕ್ಕ ಇವ್ರ. ಹಲೋ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ.
ಎಷ್ಟಿದ್ರು? ಬೆಳ್ಳಗದಾರ ಏನಾಸ್ತಾರ ಕೇಳ್ರಿ.
ನಿಮ್ಮ ಫ್ರೆಂಡ್ ಬೆಳಗದಾರ, ಬ್ಲ್ಯಾಕ್ ಅದಾರ ನಿಮಗೆ? ಏ, ನೀವು ಬೆಳಗದಿರ್ ಬಿಡ್ರಿ. ಅವ್ರು ಹೆಂಗದಾರಿ? Hello, excuse me sir, ma'am, please ಮಾತಾಡ್ರಿ. ಹಲೋ ಮೇಡಮ್, ಸಾರಿ ಸರ್, ಆರಾಮದಿರಿಲ್ರಿ? ಓ ಹೌದೇನ್ರಿ? ಯಾಕ ಹೇಳಕತ್ತಿತ್ತದ, ನೀನು ಸುಮ್ಮನೆ ಗೆದ್ದು ಹೋದಿ ಚಲೋವ, ಇಲ್ಲ ಅಂತಂದು ನೋಡಿ ಈಗ ನಾನು ಇಡೀ ಗ್ಯಾಂಗ್ನ ಕಟ್ಕೊಂಬಂದು ನಿಂಗೆ. ಇಲ್ಲ ಇಲ್ಲ, ನಾವು ಸುಮ್ಮಾಗಮು ಭಾಳ ಕೊಡ್ಲೆ ಕಟ್ಟು ಸಾಯಂಕಾಲ ಹೋಗುವಾಗ ನೀನು ಸುಮ್ಮ ಮನೆಗೆ ಕಳ್ಸಿದ್ದದು. ನಾವೀಗ ಸುಮ್ಮನೆ ನಾವು ಶೂಟಿಂಗ್ ಪ್ಲೇಸಿಗೆ ಹೋಗಿ ಜಾಯ್ನ್ ಆಗೋ. ಎಲ್ಲ ಹೋದ್ರ? ಹೋದ್ರ ಅಲ್ಲದಾರ, ಬರ್ರಿ.
ಅವ್ನ್ ಶೂಟ್ ಮುಗಿತಾ ಇಲ್ಲ ನೋಡಿ.
ಬರ್ರಿ ಬರ್ರಿ, ಹೇಳ್ತೀನಿ. 1 ಗಂಟೆ ಆತ್ರಿ, ಅವ್ರು ಹೋಗ್ಯಾರ್ರಿ. ನಮ್ದು ಇವತ್ತು ಶೂಟಿಂಗ್ ರೀ. 8ಕ್ಕೆ ಬರ್ಬೇಕಂತಂದೇವ್ರಿ. ಈಕೆ ಕ್ಯಾಮ್ರಾ ಹಿಡ್ದಾಳಲ್ರಿ, ಈಕೆ ಅದಾಳ ಊರ್ ಹಲ್ಕಟ್ಟದಾಳ್ರಿ. ಯಾಕಂತಂದ್ರ ಲಘು ಬಂದ್ಕಾರ ನಗಬೇಡವಾ. 8ಕ್ಕೆ ಬಂದೈತಿ ನನಗೆ, ಈಕೆ 11ಕ್ಕೆ ಬಂದಾಳ್ರಿ.
ಜಿಟಿ ಜಿಟಿ ಮಳಿ ಕಿಚ ಪಿಚ ರಾಜ್ ಹೆಂಗ್ ಬರೋಣ ಬೇಗ?
ಹಿಂಗ್ ಜಿಟಿ ಜಿಟಿ ಇರ್ತೈತ, ಪಿಚ ಪಿಚ ಹಿಂಗ ಒಂದ್ ಹಿಂಗ ಒಂದ್ ಕಾಲ್ ಇಟ್ಕೊಂಡ್ ಬರ್ಬೇಕಾಗೈತಿ. ಏನಕ್ಕ ನೀನ ಇಷ್ಟ್ ಲೇಟಾಗಿ ಬಂದೀವ ನೀನ? ನಮ್ ನೋಡಿ 1 ಗಂಟೆ ಚಾಲು ಆಗೈತಿ, ಅಲ್ಲಿ ನಿಂತಾರ್ರಿ, ಒಂದು ದಿಕ್ಕಿ ಹೋಗ್ಯಾರ. ಇದು ನೋಡ್ರಿ, ಇದು ಇವತ್ತಿಂದ ಲೊಕೇಶನ್, ಹೋಮ್ ಲೊಕೇಶನ್. ನಾವ್ ಹಂಗ ಮುಂದ್ ಮುಂದ್ ಹೋಗ್ತಾ ಸಿಗೋಣ, ಅಲ್ಲಿವರೆಗೂ ಬಾಯ್. ಏನ್ ಮಾಡತ್ತೀರಿ? ನಾವಂತೂ ಈಗ ಶೂಟಿಂಗ್ ಆಗ್ತದ ಕುಂತೀವಿ.
ಹಳಿದಾಗ ಬಂದ್ ಮಜಾ ಮಾಡತ್ತೀವಿ ನೋಡ್ರಿ ನಾವಂತೂ.
ಈ ಸಲ ಹಳಿ ಬಂದಿಲ್ಲ?
ಬಂದೇನಪ್ಪ.
ಹೌದಾ?
ಮತ್ ಈಗ ಯಾಕೆ ಹಳಿ ಅನ್ನತಿ?
ಏ ಮಸ್ತಪ್ಪ, ಇದು ಯಾವ ಊರನ್ ಗೊತ್ತಿಲ್ಲ, ಹಂಗ ಬಂದೀವಿ.
ಮಸ್ತ್ ಐತ್ಯಾ?
ಹಿಂದಕ್ ಬಾ, ಮೊದ್ಲ ಚೋಟ ಇದಿ, ಕಾಡು ಮಕ್ಕಳು ಬೇಡ.
ನಮ್ಮ ಟೀಮಿಗೆ ಹೊಸ ಹೊಸ ಬರ್ತಿರ್ತಾರ, ಹೋಗ್ತಿರ್ತಾರ. ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ಯಾರು ಪರ್ಮನೆಂಟ್ ಅಲ್ಲ, ಅಲ್ಲ ಯಾರು ಪರ್ಮನೆಂಟ್ ಅಲ್ಲ ಅಲ್ಲಿ.
ಯಾರು ಬರ್ತಾರ ಯಾರು ಹೋಗ್ತಾರ ಗೊತ್ತಿಲ್ಲ.
ನೀ ಯಾರು? ಯಾರು ಬಂದಿ ಇಲ್ಲಿ?
ನೀ ಯಾಕೆ ಬಂದಿ ಇಲ್ಲಿ?
ನೀ ಯಾರು ಬಂದಿ?
ನಾ ವಿಡಿಯೋ ಮಾಡಕ್ ಬಂದೇನೆ.
ನಾವು ವಿಡಿಯೋ ಮಾಡಕ್ ಬಂದೀವಿ.
ಮತ್ತೆ ಎದಕ್ಕೆ ಕೇಳ್ತೀಯ ಗೊತ್ತಿದ್ರು?
ಏನು ಗೊತ್ತು? ಹಂಗೆ ಸುಮ್ಮನೆ.
ಬರ್ರಿ, ಬರ್ರಿ, ಯಾರು ಬರ್ರಿ, ಬರ್ರಿ. ನಂದು ಒಂದು ನೋಡ್ರಿ ನೋಡ್ರಿ, ಒಂದ್ 50,000 ನಿಂಗೆ ಒಂದ್ 10,000 ಬಡ್ಡಿ ಹಂಗೆ ಸಾಲ ಕೊಡ್ತೀನಿ. ಒಂದ್ ವರ್ಷ ಬಿಟ್ಟು ನೋಡ್ರ 10 ಕೋಟಿ ರೂಪಾಯಿ ಆಗ್ಬೇಕಿದ. ನಿಮ್ಗೆ ಏನಾರ ಬಡ್ಡಿ ಹಂಗ ಸಾಲ ಬೇಕಂತ ಹೇಳಿ, ನಾ ಒಂದು ಕೋಟ ನೋಟ್ ಕೊಡ್ತೀನಿ. ನೀವು ಒಂದ್ 10 ವರ್ಷ ಬಿಟ್ಟು ನಾವು ವರ್ಷದ ಒಂದ್ 4 ಕೋಟ ಅಂತ ಕೊಟ್ಬಿಟ್ಟು ಸಾಕು, ಲೈಫ್ ಸೆಟಲ್ ಆಕೈತ್ರಿ.
ಕೊಟ್ಟ ನೋಟ ಮತ್ತೆ ಕೊಟ್ಟ ನೋಟ ಕೊಡ್ಬೇಕಲ್ಲ.
ಇಲ್ರಿ, ಅಂದ್ರ ಅವ್ರು ಹೇಳಿದೆ ಕೋಟ ನೋಟ್ ತಗೋರಿ, ನಂಗೆ ಒರಿಜಿನಲ್
ನೋಡ್ರಿ ನೋಡ್ರಿ ನೋಡ್ರಿ, ಜಿಗದಾಡಕತ್ತ ನೋಡ್ರಿ ಅವ.
ಏನೋ ಅನ್ನತ್ತ, ಏನೋ ಅನ್ನತ್ತ ನೋಡಿ ಆಕಿ. ಏಯ್, ಈ ಅಕ್ಕ ಏನೋ ಅನ್ನತ್ತ ನೋಡಿ.
ನಾಷ್ಟಾ ಕೊಟ್ಟಿಲ್ಲ ಅಂತ ಪಿಚ್ಚು ಪಿಚ್ಚು ರಡ ಹಂಗ ನಿಲ್ಸಿರ ಅಂತ ಭಯಾಕತ್ತ ಅಕ್ಕ.
12ಕ್ಕೆ ಬಂದ್ ನಾಷ್ಟ ಅಂತಂದ್ರೆ ನಾವು 12ಕ್ಕೆ ಊಟ ಕೊಡ್ತೀವಿ, ನಾಷ್ಟ ಕೊಡಲ್ಲ. ಎಲ್ಲಿ 1 ಗಂಟೆ?
ನಾಷ್ಟ ಮಾಡಿ ನೀ?
ನಾನು ಹೊಟ್ಟಿ ಖಾಲಿ ಐತಿ.
ಹೊಟ್ಟಿ ಖಾಲಿ ಇರ್ಬೇಕು ಮತ್ತೆ 6 ಡಯಟ್ ಮಾಡ್ತೀವಿ ಅಲ್ಲಿ ಮತ್ತೆ ಹುಡುಗಿಯರ ಬೆಳಗ್ಗೆ ಮಾಡಿ ಹುಡುಗಿಯರ್ ಬಿಡ್ಬೇಕು ಬೇಡ.
ನೀವು ನಾಷ್ಟ.
ಏ ಮಲ್ಲೋಣ, ಬರ್ರಿ ಇಲ್ಲಿ. ನೀವು ಬರ್ತಾನ ಭಾರಿ ಹ್ಯಾಂಡ್ಸಮ್ ಅದಾನವ್ರು, ಫುಲ್ ಫೇಮಸ್ ಇಲ್ಲಲ್ಲ.
ಹ್ಯಾಂಡ್ಸಮ್ ಬ್ರೋ.
ಬರ್ರಿ. ತಂದಾನೆ ತಾನೇ ತಾನೇ ತಂದಾನೋ ತಾನೇ ನಾನೇನೋ. ಇವರು ನಮಸ್ಕಾರ ಸರ್. ತಕ್ಕೊಂದ್ರಲ್ರಿ ಕೈಯಲ್ಲಿ ಅದೇ ಯಾಕೆ ತಮ್ಮ ತಮ್ಮ ಪತ್ತಾಕತ್ತಾರ ಅದಕ್ಕೆ ಕೇಳಿದೆ ನಾನು. ಹಾಂ, ಕ್ಯಾಪ್ ಎತ್ತಂದ್ರೆ ಭಾರಿ ತಿಂಡಾಗ ತಿಂಡಿ ಹಾಕೊಂಡ್ರೆ ಬನ್ನಿ ಒಳಗೆ. ನೀನು ಮಾಡ್ತಿಲ್ಲ ಮತ್ತೆ? ಏನ ನಾಷ್ಟ ರೀ? ಮತ್ತೆ ಅಲ್ಲಿ ವಿಡಿಯೋ ಮಾಡತ್ತೀರಿ, ಮತ್ತೆ ಅವ್ರು ಏನು ಏನು ಮಾಡೋದು ಹೇಳ್ರಿ. ಮತ್ತೆ ಅಲ್ಲಿ ಏನು ಮಾಡೋದು ಹೇಳ್ರಿ. ಮತ್ತೆ ಅವ್ರು ಏನು ಮಾಡೋದು?
ವಿಡಿಯೋ ಮಾಡತ್ತೆ ಗೊತ್ತಿಲ್ಲ.
ಫೋಕಸ್ ಮಾಡ್ರಿ ಕ್ಯಾಮ್ರಾಮನ್ ಒಂದ್ ಸ್ವಲ್ಪ.
ಫೋಕಸ್.
ಒಂದು ಡೈಲಾಗ್ ಹೊಡ್ರಿ, ಡೈಲಾಗ್ ಹೇಳ್ತಾರ ಚಂದ ಡೈಲಾಗ್. ಒಂದ್ ಡೈಲಾಗ್, ಒಂದ್ ಡೈಲಾಗ್.
ದೊಡ್ಡ ಡೈಲಾಗ್.
ದೊಡ್ಡ ಡೈಲಾಗ್ ಒಂದ್ ನೋಡ್ರಿ.
ಡೈಲಾಗ್, ಒಂದ್ ಡೈಲಾಗ್, ಒಂದ್ dialogue. Close up, close up. ಹಾ, ಡೈಲಾಗ್.
ಡೈಲಾಗ್.
ಆಕ್ಷನ್.
ಮುಚ್ಚು ಬಾಯಿ. ತಾಯಿಯ ಸ್ಥಾನಕ್ಕೆ ಬಂದು ತಾಯಿ ಹತ್ರ ನೆಟ್ಟು ಸೊಕ್ಕೇನು ನಿನಗೆ? ಇದು ಕೆಟ್ಟ ಕಲಿಗಳದ ಬೀಡೈತಿ, ಅಂಜಿಕೆ ಎಂಬುದು ನಾಡೈತಿ. ಇಂಥ ನಾಡ್ಗೆ ನೀ ಜೀವ ಭಯ ತೋರಿಸ್ತಿ. ಬದುಕುವ ಆಸೆ ನಿನಗಿದ್ದಂಗಿಲ್ಲ, ನಿಮ್ಮನ್ನು ಉಳಿಸುವ ಆಸೆ ನನಗೂ ಕೂಡ ಇಲ್ಲ.
ತಿಂಡ್ಯಾಗ.
ಏ, ಇವನು ಒಂದು ಹೊಡಿತಾನ ಬಾ, ನೀವೊಂದು ಡೈಲಾಗ್, ನೀವೊಂದು ಡೈಲಾಗ್. ಏ, ಇವನು ಭಾರಿ ಹೊಡಿತಾನೆ ಡೈಲಾಗ್. ನೀವೊಂದು ಡೈಲಾಗ್. ಹಾ, ಒಂದು ಡೈಲಾಗ್, ಯಾವ್ದಾರು ಒಂದು dialogue. Close up cameraman, close up, handsome hero.
ಉಪ್ಪಿಟ್ಟಿಗೆ ಉದುರ್ವಾಳ, ಉಳ್ಳಾಗಡ್ಡಿಗೆ ಪದರ್ವಾಳ, ನನ್ನ ಅಕ್ಕಿ ನನ್ ಮ್ಯಾಗ ನದರ್ವಾಳ.
ಸೂಪರ್.
ಮೇಡಮ್.
Close up, close up, close up. ಹಾ, ಆಕ್ಷನ್ ಹೇಳ್ಬೇಕ್ರಿ ಈಗ.
ಏ ಬಾರಿ ತಿಂಡೆ ಸ್ಮೆಲ್ ಕೊಟ್ರಲ್ಲ.
ಅಲ್ಲಿ ಅವ್ರು ಕ್ಲೋಸ್ ಅಪ್, ಕ್ಲೋಸ್ ಅಪ್, ಅಲ್ಲಿ ಕ್ಲೋಸ್ ಅಪ್. ಹೇಳ್ರಿ, ಹೇಳ್ರಿ ಒಂದು ಡೈಲಾಗ್. ಹೇಳ್ಬೇಕ್ರಿ ಈಗ ಡೈಲಾಗ್.
ಒಂದ್ ಹೇಳ್ರಿ, ಯಾವ್ದಾರ ಒಂದ್ ನೆನಪಿಸ್ ಒಂದ್ ಹೇಳ್ರಿ.
ಏ ಮತ್ತಾಪು ಪ್ರತಾಪು ಬಿಲ್ಲಿ ಸಿಕ್ಕು ಈ ಬಿಲ್ಲಿ ಆಯಾರೆ ಹೆಣ ಬೀಳೋ ಜಾಗದಾಗ ನೊಣ ಬೀಳ್ಬೇಕು, ಇಲ್ಲ ಈ ಪಟ್ಟಕ್ಕನ್ ಹವಾ ಇರ್ಬೇಕು.
ಏ.
Super. Close up, close up, close up.
ನೀವ್ ಹೇಳ್ರಿ, ನೀವು ನೀವು ನೀವು.
ಏ ಬರ್ರಿ, ಕ್ಲೋಸ್ ಅಪ್ ಅಲ್ಲಿ, close up, camera close up.
ಅಲ್ಲೇ ಒಳಗ ಅಡಿಗೆ ಮನ್ಯಾಗ ಹಾಲು ಇಟ್ರ ಹಾಲು.
ನೀವ್ ಹೇಳ್ರಿ ಒಂದ್
ನೋಡ್ರಿ, ಇವರೆಲ್ಲ ಡೈಲಾಗ್ ಹೇಳಿದ್ರಿ. ಇನ್ನೊಂದ್ ಸ್ವಲ್ಪ ಕೇಳ್ಕೊಂಬಿಡ್ರಿ, ಆಮೇಲೆ ಇವರೆಲ್ಲ ಕೇಳ್ಕೊಂಡ್ ಆಮೇಲೆ ಹೇಳ್ತೇನ್ರಿ.
ಈಗ ಶಂಕರ್ನ ಡೈಲಾಗ್ ಹೇಳ್ತಾರ್ರಿ ಶಂಕರ್.
ಮತ್ತ ಆಮೇಲೆ ಸಿಗ್ತೇನ್ರಿ, ಬಾಯ್.
ಏನ್ರಿ ಏನ್ರಿ ಹೇಳ್ರಿ.
ಬಾಯ್ ಹೇಳಿದೇನ್ರಿ ನಾ ಅಗಳೇ ಅವ್ರಿಗೆ.
ಓ ಹೌದೇನ್ರಿ? ಹಾ, ಅದೇನೋ ಅಂತ ತಡೀರಿ, ಯಾರೋ ಬಂದ್ ಹೋದ್ರಿ ಆಗಲೇ, ಹೇಳ್ರಿ.
ಏನ್ರಿ?
ಏನೋ ಡೈಲಾಗ್ ಹೇಳ್ಬೇಕ್ರಿ.
ಹೌದ್ರಿ? ಯಾರು?
ನೀವು ಅಣ್ಣ.
ತಗೊಂಡ್ಬಿಡ್ರಿ ಅಣ್ಣ. ಛತ್ರಿ thanks ಅಣ್ಣ.
ನೀವ ಹೇಳ್ಬೇಕ್ರಿ ಅಣ್ಣ.
ಅಣ್ಣ ಛತ್ರಿ ಕೊಟ್ಟಿದ್ರಿ ಅಗಳೇ.
ಈಗ ಡೈಲಾಗ್ ಹೊಡ್ಸಕ ಆಟ್ರ ಕಡೆಯಿಂದ ಡೈಲಾಗ್ ಹೊಡ್ಸಾರಲ್ಲ.
ಅಣ್ಣ ಮಾತಾಡತ್ರ.
ಅಣ್ಣ, ಹಾ, ಡೈಲಾಗ್ ಹೊಡಿತೀವಿ, ಬೈ.
ಆ ಡೈಲಾಗ್ ಹೊಡಿ ಬೈಲ್. ಚಪ್ಪಾಳೆ ಹೇಳ್ರಿ, ಚಪ್ಪಾಳೆ ಹೇಳ್ರಿ.
ಬಾಬಿ, ಏ ಅಭಿ, ಏ ಅಭಿ, ಬಾಯ್ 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 ನೋಡ್ ಬಾಯ್.
ಏ ಆಗಲಿಂದ ಇವ್ರು ಕೇಳ ಡೈಲಾಗ್, ಇವ್ರು ನೋಡ್ಸ, ನೀವ್ ಹೊಡಿ.
ಶಂಕರ್ನಾಗ ಡೈಲಾಗ್.
ಕಂಗ್ರಾಚುಲೇಷನ್ಸ್.
ಇಲ್ಲ, ಮಿಮಿಕ್ರಿ ಮಾಡ್ರಿ ಸಾವ್ಕಾರ.
ಈಗ ಒಂದು ಇವ್ರದೊಂದು ಒಂದು ಮೂವಿದು ಡೈಲಾಗ್ ಹೊಡಿತಾರ ಬರ್ರಿ.
ಅಣ್ಣ ಹೊಡಿ ಅಣ್ಣ.
ಮೊನ್ನೆ ಒಂದು ಮೂವಿ ಮಾಡಿದ್ರೆ, ಆ movie dialogue, close up cameraman, close up, close up, close up, dialogue, dialogue.
ಯಾವ್ದ್ರ ಒಂದ್ ನಿನಗ್ ನೆನಪಿದ್ದಿದ ನೆನಪಿಸ್ಕೊಳತ್ತಾರ.
Dialogue, dialogue.
ಅಷ್ಟ ಮಟ ಅಣ್ಣ ಫೋಕಸ್.
ಏ ಇಲ್ಲ ಇಲ್ಲ ಇಲ್ಲ.
ಅಣ್ಣ ನೆನ್ಪ್ ಮಾಡ್ಕೋತೇನೆ, ಅಣ್ಣ ಫೋಕಸ್ ಮಾಡ.
ಫೋಕಸ್, ಇಬ್ರಿಗೂ ಫೋಕಸ್ ಐತಿ, ಇಬ್ರಿಗೆ ಯಾರು ಬೇಕಾದ್ರೆ.
ಹಾ, ಮೂರು ಮಂದಿ ಫೋಕಸ್ ಐತಿ, ನಾಲ್ಕು ಮಂದಿ, ನಾಲ್ಕು ಮಂದಿ.
ಇಲ್ಲಿ ಇವ್ರು ಕೊಡು ಕ್ಲೋಸ್ ಅಪ್.
ಕ್ಲೋಸ್ ಅಪ್ ಅಣ್ಣ ಕೊಡು.
ಆಗ ಹೊಡ್ದಾರ ತವ್ರು.
ಪಟ್ಟಣ.
ಪ್ರೀತಿ ಮಾಡಾಕ ಹೃದಯ ಬೇಕ, ಲವ್ ಮಾಡಾಕ ಗುಂಡಿಗೆ ಬೇಕ, ಕೂಲಿ ಪಿಕ್ಚರ್ ಮಾಡಾಕ ದಮ್ಮ ಬೇಕ.
ಏ.
ಹಂಗೆ ಮೇಡಮ್ ಅವರು ಒಂದು ಡೈಲಾಗ್ ಹೊಡಿತಾರೆ.
ಎಲ್ಲ ಬಿಡ್ರಿ, ನೀವು ಒಂದ್ ಡೈಲಾಗ್ ಹೊಡ್ರಿ.
ಇಲ್ಲ, ಮೇಡಮ್ ಅವ್ರು ಹೇಳ್ತಾರೆ. ಕ್ಲೋಸ್ ಅಪ್ ಇವ್ರಿ, ಕ್ಲೋಸ್ ಅಪ್.
ಏ ಅಕ್ಕ ಹೊಡ್ರಿ. ಏ ಅಕ್ಕ.
ಯಾರು ಯಾರಿಲ್ಲ ಮನ್ಯಾಗ ಇರಲ್ಲ.
ನೀವ್ ಹೊಡ್ರಿ.
ನಮ್ಗ ಸ್ವಲ್ಪ ಗಂಟ್ಲು ಮನೆಗೈತ್ರಿ.
ಹಾ, ಹೊಡಿಯೋಣ.
ಏ ಇಲ್ಲ ಇಲ್ಲ, ಹೊಡ್ರಿ. ಹೊಡಿಯಬೇಕ.
ಏ ಇಲ್ರಿ, ಅದನ್ನ ಬಿಸಿ ಬಿಸಿ ಇಡ್ಲಿ ತಿಂದೆ ಗಂಟ್ಲ ಸಿಕ್ಕೊಂಡ್ಬಿಟ್ಟದೆ.
ವಿಷ್ಣು ದಾದಾ.
ಏ, ಇಲ್ಲ.
ಅಣ್ಣ, ಅಣ್ಣ, ಪ್ಲೀಸ್.
ನೀರ್ ತಗೋರಿ, ಡೈಲಾಗ್ ಹೇಳ್ರಿ.
ನೀರ್ ಆತ್ ನೋಡ್ರಿ.
ಅಣ್ಣ ಹೊಡಿಯೋಣ ಒಂದೇ.
ಒಂದ್ ತೆರೆ ನೀರ್ ಕುಡಿದ್ರಿ, ಗಂಟ್ಲು ಮನೆಗದ.
ವಾಯ್ಸ್ ಸೇಮ್ ಅಣ್ಣ.
ಗಂಟಲಾಗ.
ಪ್ಲೀಸ್.
ಅಣ್ಣ ಹೊಡಿತಾರೆ.
ಅದು ನಿನ್ನೆ ಮಿನ ತಿನ್ನಕ್ ಬಿದ್ದೇನ್ರಿ ನಾ. ಹಂಗಾಗಿ ಅದು ಒಳಗೆ ಸಿಕ್ಕೊಂಡ್ಬಿಟ್ಲಿ, ಇಡ್ಲಿ ಆಗ ಶಿವರಾಗ್ಬಿಡ್ತು. ಇನ್ನ ಇವ್ರು ಹೇಳತ್ತಿದ್ದೆ ಇವ್ರು.
ಎಲ್ಲ ಸುಳ್ಳ್ರಿಪ್ಪ, ಅದು ಎಲ್ಲ ಸುಳ್ಳು.
ಇದು ಫೋನ್ ಕವರ್ ಮಾರಿ ನೋಡ್ರಿ. ಟಿಕಲಿ ಎಲ್ಲಿ ತಂದ್ರಿ ಇದು? ದೊಡ್ಡ ಜೋರ್ಬಲ್ ಕಾಣ್ತಿತ್ತು.
ನಾ ಕೊಟ್ಟೇನ ಅದನ್ನ.
ಅದಕ್ಕೆ ಕಾಣಲಾಗ್ಯದ ಅದು.
ಅಣ್ಣ, ಹೊಡಿ ಪಟ್ನ.
ಏನಂತ ಮೀನಾ ತಿನ್ನಕ್ಕೆ ಹೋಗಿದ್ದಿ?
ಹಾ.
ಮೀನಾ ತಿನ್ನಕ್ಕೆ ಎಲ್ಲಿ ಹೋಗಿದ್ದಿ?
ತಾಳಿ ಭಾರಿ ನೋಡಿ.
ನಾನ ಕಟ್ಟೇನಿ.
ನೀನ ಕಟ್ಟಾನಂತ ಅಣ್ಣ.
ಏ, ಇಲ್ಲ ಇಲ್ಲ.
ಏ, ಅಲ್ಲ, ಇವ್ರು ಹೊಲ ಸಣ್ಣ ಸುತ್ತಿಲ್ಲ ಯಾಕ?
ಏ, ಹೋಗುದು ಅಣ್ಣ.
ಆ ಮಂದಿ ಹೊಲ ಸಣ್ಣ ಸುತ್ತ ಬರ್ತಾನ ಹೋಗಿ.
ಹೌದಾ?
ಇಲ್ಲೋಪ.
ಮನ್ಯಾಗ ಬಾತ್ರೂಮ್ ಇಲ್ಲ?
ಹಾ.
ಮನ್ಯಾಗ ಐತಿ.
ಕುಂದ್ರಬಾರ್ದ.
ನಾವ್ ಕುಂತೇವಪ್ಪ ಒಮ್ಮೆ.
ಅಣ್ಣ.
ನೀವು ಒಂದೆಲ್ಲ.
Ready, 3, 2, 1.
Cameraman focus.
Vishnu ದಾದಾ.
ಮತ್ತ ನೆಕ್ಸ್ಟ್ ಸಿಗ್ತೀವಿ, ಬಾಯ್.
ಏ, no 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 no.
ಇಲ್ಲ, ಬಾಯ್ ಬಾಯ್.
ಏ, ನೀವು ಒಂದ್ ಹೊಡಿಯಬೇಕ್ರಿ ಡೈಲಾಗ್, ನೀವು ಹೊಡಿಯಬೇಕ.
ಕ್ಯಾಮ್ರಾಮನ್ ಫೋಕಸ್.
ಇದು ನನ್ನ ಸೇನಾ, ವಿಷ್ಣು ಸೇನಾ.
ಬಾಯ್ ಹೇಳ್ತಾರೆ.
ಫೋಕಸ್ ಫೋಕಸ್.
ನೀವು ಹೊಡಿ. ಏ ಅಕ್ಕ, ನೀ ಹೊಡಿಯ.
ನೀವು ಹೊಡಿತೀರಲ್ಲ ಅಕ್ಕ, ಹೌದು.
ಈ ಗುಂಡ್ಗೈರು ಗುಂಡ್ಗೈರ ಸರಿಗಿನ ಇವ್ ಕೊಡಾಕತ್ತೀನಿ.
ಹೌದು ಅಣ್ಣ, ಗಿಫ್ಟ್.
ಏ ಏ, ಎಲ್ಲಾರು ಹೊಡೆದ್ರ, ಎಲ್ಲಾರು ಹೊಡೆದ್ರ, ನೀನು ಹೊಡಿ.
ಹಾ, ಬಂದೇನಿ.
ಒಳಚೀಲ ತಗೊಂಡ್ಬಿಡ್ರಿ.
ಹಾಕೋದೇನ್ ಮಾಡಿದ್ವಿ? ನಂಗೆ ಎದ್ಕಂಗಿಲ್ಲ, ಐತೆ ಐತಿ ಅದು.
ನೋಡ್ರಿ, ಇಲ್ಲೇ ಶೂಟಿಂಗ್ ಮುದತಿ, ಸುಮ್ಮ ಕುಂತಾರ, ಪುಟಾಣಿಕಾ ತಿನ್ನತ್ತಾರ. ನೋಡ್ರಿ, ಇಲ್ಲಿ ದೌಡ ಹಾಕೊಂಡಾರ.
ಯಾಕಂದ್ರೆ ಹೇಳ್ರಿ.
ಇವ್ರು ತಂದಾರ್ರಿ.
ಎಲ್ಲಿಂದ ತಂದ್ರಿ? ಎಲ್ಲಿ?
ಅಲ್ಲಿ ಮಂದಿ ಹೊಲ್ದಾಗ ಹಾಕೊಂಡು.
ಹೊಡಿಲಿಲ್ಲ ಅವ್ರು ಕಟ್ಟಾಕಿ.
ಕಟ್ರ ಅವರೇ. ನಾ ಹರ್ಕೊಂಬರಕ್ ಹೊಂಟಿದ್ದೆ, ಅವ್ರು ಈಶಿನೇ ಹರ್ಕೋತ್ರ ಹಾಕ್ರಿ, ನಾ ಹರ್ಕೋತೀವಿ, ಅವ್ರೇ ಕೊಟ್ರು.
ಎಲ್ಲಿ ಬರದಪ್ಪ ಅಂತ ಬೇಡವಾ? ಎದ್ದು ನೋಡ್ರಿ ಈಗ ಅವ್ರ ಹುಡುಗ ಜೊತೆ ಬಿಜೆ ಬಿಟ್ಟ.
ಅಷ್ಟು ಮೆಸೇಜ್ ಮಾಡ್ಬೇಡ್ರಿ ಪಾಪ, ನಟ್ ತಲೆ ಆಗುತ್ತೆ ಸುಮ್ಮನೆ.
ತಲೆ ತಿಂದು ಮೆದಲಿಕಾಯಿ ಹಾಕೋದು. ತಲೆ ತಿಂದು ಮೆದಲಿಕಾಯಿ ಹಾಕೋದು. ತಲೆ ತಿಂದು ಮೆದಲಿಕಾಯಿ ಹಾಕೋದು.
ಅದೇನಕ್ಕ?
ಬರ್ತೈತಿ, ತಲೆ ಹಾಪ್ ಮಾಡ್ಬೇಡ ಅಂತಿರಲ್ಲ ಅದು.
ಒಂದು ಪ್ಲಸ್ ಬಟಾಣಿಕಾಯಿ ತಿನ್ನತ್ತೆ, ಉಂಡ್ಕಾರ ಬಟಾಣಿಕಾಯಿ ತಿನ್ನತ್ತೆ, ಆಮೇಲೆ ತಿನ್ನತ್ತೆ. ಆದ್ರೆ ಇಲ್ಲಿ ಬಟಾಣಿಕಾಯಿ ಬಂದಲ್ಲ.
ಇದನ್ನ ತಿಂದಿದ್ರೆ ಊಟನ ಮಾಡ್ತಿರ್ಲಿಲ್ಲ ಲೇಟ್.
ಅದು ಬೇಕಿಲ್ಲ, ನೀವು ಬೇಡ.
ನೋಡುವ ಇವ.
ಯಾಕ?
ಸಲ ಸಖತ್ ಸಿಕ್ಕಾಪಟ್ಟೆ.
ಇಲ್ಲ, ಯಾರು ಕೊಡು, ನೀ ಕೇಳು, ನಾ ಕೊಡ್ಲ ನಿಂಗ. ಅಳಬೇಡ ಅಳಬೇಡ ಕಂದಯ್ಯ ನೀನು, ನಿನಗಾಗಿ ತರಿಸುವೆ ಒಂದ್ ಪ್ಲೇಟ್ ಪಲಾವು. ಹಾ, ಬಾಯ್ ಅಪ್ಪ, ನೀ ಬಾರ್ ಬಾಯ್ ಪಟ ಪಟ. ಜಾನ್ಸಿನ ನನಗೆ ಬಾಯ್. ಈ ಅಣ್ಣ ಓಡ್ ಹೊಂಟಾನ. ನಮಸ್ಕಾರ ಆತಿ ಬ್ಯಾಡ್ರಿ ಈಗ, ಯಾಕಂದ್ರೆ ನಾವು ಮನೆಗೆ ಹೊಂಟೀವಿ ಈಗ ಅಲ್ರಿ. ಈಕಿ ನೋಡಿ, ಈಕಿದು ಬೆಳಿಗ್ಗೆ 12ಕ್ಕೆ ಬಂದ ಈಗ ಲಗುಟ್ ಹೊಂಟಾನ, 4ಕ್ಕೆ ಬರ್ಬೇಕಂತ.
10 ಗಂಟೆ.
ಹಾ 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 12 ಆಗೈತಿ ಬಂದ ಚಿಗೋ.
ಗಂಟೆ.
ಹಾ, ಈ ಕಾಕ ಬಂದ 18 ಆಗೈತಿ.
ಬಾರೋ ನಾನು.
ನೋಡಿ ವೀಕ್ಷಕರೇ, ನನ್ನದೇನು ತಪ್ಪಿಲ್ಲ, ಎಲ್ಲ ಚಿಗ್ರಿ ಬಸ್ಸಿನ ತಪ್ಪು. ಮೆಲ್ಕ ಮದುಮಗಳ ಗಾಡಿ ಬಂದಂಗ ಬಂದ ನಾವು.
ಹೋಗಿ ಚಿಗ್ರಿ ಬಸ್.
ಹೊಡಸ್ಕೊಂಡ್ ಬಂದಾಗ ನಮ್ಗೆ ಹೊಡಸ್ಕೊಂಡ್.
ಚಿಗ್ರಿ ಬಸ್, ನಾವು ಬಸ್ಸಿನ ಡ್ರೈವರ್ ನೋಡಿದ್ರ ಹೇಳ್ರಿ ರೇಷ್ಮೆ ಅವ್ರಿಗೆ.
ಅಂಕಲ್ ಇದ್ದ ನಡಿತೈತಿ, ಹುಡುಕೊಂಬಂತು ಹೊಡ್ಯಕ್ಕಾಗಲ್ಲ.
ಹುಡ್ಕೊಂಬ ಹೊಡಿಬೇಕಂತ, ಹೌದೇನ್ರ? ಹುಡ್ಕೊಂಬ ಹೊಡಿಬೇಕಾ?
ಇವ್ ನೋಡ್ರಿ, ಮೊದ್ಲು 8:30ಗೆ ಬಂದ ಇವ ನಮ್ಮ ಮನೆಗೆ. 8:30ಗೆ ಬಂದ. ನಾ ಚಾನು ಕುಡ್ದಿಲ್ಲ, ಹಂಗ ಬಂದೀನಿ. ಇವ ನಾಷ್ಟಾ ಮಾಡಿ ಬಂದ ನೀವು.
ಅವ ರೆಡಿ ಅದ. ಇವ ಹೋಗಮ್ಮ ಬೇಡ, ಮಕ್ಕೋತೇನ? ಮಕ್ಕೋತೇನ?
ಅಲ್ಲಿ ವಿಡಿಯೋ ಆಗಿಲ್ಲ ಅಂತ ಚಲ್ವಾದಿ ಅವರು ಡಲ್ ಆಗಿದ್ದಾರೆ.
ವಿಡಿಯೋ ಆಗಿಲ್ಲಂತ, ನಮ್ದು ಅರ್ಧ ವಿಡಿಯೋ ಆಗೈತಂತ. ನಾವು ಈಗ ಮನೆಗೆ ಹೋಗ್ಬೇಕಂತ, ನೀವೀಗ
ಈಗ ನಮ್ದು ಅರ್ಧ ಆಗೈತಲ್ಲ ವಿಡಿಯೋ, ಅದು ಏನ್ ಮಾಡೋದು?
ಅದು ಹೋಯ್ತು ಹೋಯ್ತು, ಮಂಡ ಮುಚ್ಕೊಂಡು ಹೋಯ್ತು.
ಅದನ್ನ ಅಪ್ಲೋಡ್ ಮಾಡಲ್ಲ ನೀವು?
ಅರ್ಧ ಆತಲ್ಲ ಈಗ ಅದು.
ಅದ ಮತ್ತೆ ಏನ್ ಮಾಡೋದು? ಅದನ್ನ ಯಾಕೆ ಅರ್ಧ ಮಾಡಿದ್ರಿ ನೀವು?
ಪೂರಾ ಆಗಲ್ಲ ಈಗ ಅದು ಸ್ಕ್ರಿಪ್ಟ್. ನೋಡ್ರಿ, ಆ ಸ್ಟೋರಿ ಅರ್ಧ ಆಗೈತಿ. ಮನೆಗೆ ಹೋಗೇನ್ರಿ, ಆಮೇಲೆ ಸಿಗೇನ್ರಿ. ನೆಕ್ಸ್ಟ್ ಬ್ಲಾಗ್ ಸಿಗೇನ್ರಿ. ಬಾಯ್.